ಬಹಳ ಕಾಲದ ಹಿಂದೆ ಒಬ್ಬ ಮಹಾನ್ ಮತ್ತು ಶಕ್ತಿಶಾಲಿ ರಾಜನಿದ್ದ. ಅವನ ಬಳಿ ಎಲ್ಲವೂ ಇತ್ತು: ಧನ, ಶಕ್ತಿ ಮತ್ತು ಒಂದು ವಿಶಾಲ ರಾಜ್ಯ. ಆದರೂ ಸಹ ಅವನು ಆಗಾಗ ಮೂರು ಪ್ರಶ್ನೆಗಳ ಬಗ್ಗೆ ಆಲೋಚಿಸುತ್ತಿದ್ದ. ಅತ್ಯಂತ ಮುಖ್ಯವಾದ ಸಮಯ ಯಾವುದು, ಅತ್ಯಂತ ಮುಖ್ಯವಾದ ವ್ಯಕ್ತಿ ಯಾರು ಮತ್ತು ಅತ್ಯಂತ ಮುಖ್ಯವಾದ ಕೆಲಸ ಯಾವುದು? ರಾಜನು ಈ ಪ್ರಶ್ನೆಗಳ ಸರಿಯಾದ ಉತ್ತರಗಳನ್ನು ತಿಳಿಯಬೇಕೆಂದು ಬಯಸಿದನು. ಅವನು ರಾಜ್ಯದ ಅತ್ಯಂತ ಜ್ಞಾನಿಗಳಾದ ಜನರನ್ನು ಕೇಳಿದನು. ಕೆಲವರು ಹೇಳಿದರು, ಅತ್ಯಂತ ಮುಖ್ಯವಾದ ಸಮಯ ಅತೀತ, ಏಕೆಂದರೆ ಅದು ನಮಗೆ ಪಾಠ ಕಲಿಸುತ್ತದೆ. ಇನ್ನು ಕೆಲವರು ಹೇಳಿದರು, ಭವಿಷ್ಯ ಮುಖ್ಯ, ಏಕೆಂದರೆ ಅದಕ್ಕಾಗಿ ನಾವು ಸಿದ್ಧರಾಗಬೇಕು. ಅತ್ಯಂತ ಮುಖ್ಯವಾದ ವ್ಯಕ್ತಿಯಲ್ಲಿ ಕೆಲವರು ಹೇಳಿದರು, ಅದು ರಾಜನೇ, ಏಕೆಂದರೆ ಅವನು ಎಲ್ಲವನ್ನೂ ನಿರ್ಧರಿಸುತ್ತಾನೆ. ಇನ್ನು ಕೆಲವರು ಹೇಳಿದರು, ಅವರು ಯೋಧರು ಅಥವಾ ಸಲಹೆಗಾರರೂ ಆಗಿರಬಹುದು. ಅತ್ಯಂತ ಮುಖ್ಯವಾದ ಕೆಲಸದ ವಿಷಯಕ್ಕೆ ಬಂದಾಗ ಕೆಲವರು ಜ್ಞಾನವನ್ನು ಸಂಪಾದಿಸುವುದು, ಯುದ್ಧದಲ್ಲಿ ಗೆಲ್ಲುವುದು ಮತ್ತು ಪ್ರಾರ್ಥನೆ ಎಂದು ಹೇಳಿದರು. ಆದರೆ ಈ ಎಲ್ಲ ಉತ್ತರಗಳಿಂದ ರಾಜನು ತೃಪ್ತನಾಗಲಿಲ್ಲ. ಅವನು ಪರ್ವತಗಳಲ್ಲಿ ವಾಸಿಸುತ್ತಿದ್ದ ಪ್ರಸಿದ್ಧ ಸನ್ಯಾಸಿಯನ್ನು ಭೇಟಿ ಮಾಡಲು ಹೊರಟನು. ಆ ಸನ್ಯಾಸಿ ಜನರಿಗೆ ಸಹಾಯ ಮಾಡುತ್ತಿದ್ದರೂ ಸಹ ಬಹಳ ಕಡಿಮೆ ಮಾತನಾಡುತ್ತಿದ್ದರು. ರಾಜನು ತನ್ನ ಸೈನಿಕರನ್ನು ಹಿಂದೆ ಬಿಟ್ಟು ಒಬ್ಬನೇ ಅಲ್ಲಿಗೆ ಹೋದನು. ರಾಜನು ಸನ್ಯಾಸಿಗೆ ಹೇಳಿದನು, ನನಗೆ ಮೂರು ಪ್ರಶ್ನೆಗಳಿವೆ. ಅತ್ಯಂತ ಮುಖ್ಯವಾದ ಸಮಯ ಯಾವುದು ಮತ್ತು ಅತ್ಯಂತ ಮುಖ್ಯವಾದ ವ್ಯಕ್ತಿ ಯಾರು ಹಾಗೂ ಅತ್ಯಂತ ಮುಖ್ಯವಾದ ಕೆಲಸ ಯಾವುದು? ಸನ್ಯಾಸಿ ಏನೂ ಮಾತನಾಡಲಿಲ್ಲ. ಅವರು ತಮ್ಮ ತೋಟದ ಮಣ್ಣನ್ನು ಅಗೆತಕ್ಕೊಳಗಾಗಿದ್ದರು. ರಾಜನು ಅವರು ವಯಸ್ಸಾಗಿರುವುದನ್ನು ಮತ್ತು ದುರ್ಬಲರಾಗಿರುವುದನ್ನು ಗಮನಿಸಿದರು. ಆದ್ದರಿಂದ ರಾಜನೇ ಅವರ ಬದಲು ಸಲಿಕೆಯನ್ನು ತೆಗೆದುಕೊಂಡು ಕೆಲಸ ಮಾಡಲು ಪ್ರಾರಂಭಿಸಿದರು. ರಾಜನು ಗಂಟೆಗಳ ಕಾಲ ಕೆಲಸ ಮಾಡಿದರೂ ಸನ್ಯಾಸಿ ಏನೂ ಮಾತನಾಡಲಿಲ್ಲ. ಸೂರ್ಯ ಅಸ್ತಮಿಸುತ್ತಿದ್ದಾಗ ಅರಣ್ಯದಿಂದ ಒಬ್ಬ ವ್ಯಕ್ತಿ ಓಡುತ್ತಾ ಬಂದನು. ಅವನು ತೀವ್ರವಾಗಿ ಗಾಯಗೊಂಡಿದ್ದನು ಮತ್ತು ಬಹಳ ರಕ್ತ ಹರಿಯುತ್ತಿತ್ತು. ಮೂರ್ಛೆ ತಪ್ಪಿ ಅವನು ನೆಲಕ್ಕೆ ಬಿದ್ದುಬಿಟ್ಟನು. ರಾಜ ಮತ್ತು ಸನ್ಯಾಸಿ ಅವನನ್ನು ಒಳಗೆ ತೆಗೆದುಕೊಂಡು ಹೋಗಿ ಆರೈಕೆ ಮಾಡಿದರು. ರಾಜನು ತನ್ನ ಬಟ್ಟೆಯ ತುಂಡಿನಿಂದ ಅವನ ಗಾಯಕ್ಕೆ ಪಟ್ಟಿ ಕಟ್ಟಿ ಇಡೀ ರಾತ್ರಿ ಅವನ ಪಕ್ಕದಲ್ಲೇ ಕಾವಲಾಗಿ ಕುಳಿತಿದ್ದನು. ಬೆಳಗ್ಗೆ ಆ ವ್ಯಕ್ತಿ ಎಚ್ಚೆತ್ತುಕೊಂಡು ರಾಜನತ್ತ ನೋಡಿದನು ಮತ್ತು ಕಣ್ಣೀರು ಹಾಕಿದನು. ಮಹಾರಾಜ, ನಾನು ನಿಮಗೆ ಸತ್ಯ ಹೇಳಬೇಕು. ನಾನು ನಿಮ್ಮ ಶತ್ರುವಾಗಿದ್ದೆ. ನಾನು ನಿಮಗೆ ದಾರಿ ಮಧ್ಯೆ ದಾಳಿ ಮಾಡಲು ಯೋಜನೆ ಮಾಡಿದ್ದೆ. ಆದರೆ ನಿಮ್ಮ ಸೈನಿಕರು ಮೊದಲು ನನ್ನನ್ನು ಗಾಯಗೊಳಿಸಿದರು. ನಾನು ಓಡಿಹೋದೆ, ಆದರೆ ತೀವ್ರ ಗಾಯಗೊಂಡೆ.
ಈಗ ನೀವು ನನ್ನ ಪ್ರಾಣವನ್ನು ಉಳಿಸಿದ್ದೀರಿ. ನಾನು ನಿನ್ನೆವರೆಗೂ ನಿಮ್ಮ ಶತ್ರುವಾಗಿದ್ದೆ, ಆದರೆ ಇಂದಿನಿಂದ ಜೀವಮಾನವಿಡೀ ನಿಮ್ಮ ಸೇವಕನಾಗಿರುತ್ತೇನೆ. ರಾಜನು ಇದನ್ನು ಕೇಳಿ ಆಶ್ಚರ್ಯಗೊಂಡನು. ನಂತರ ಅವನು ಸನ್ಯಾಸಿಗೆ ಮತ್ತೆ ಕೇಳಿದನು, ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿ. ಸನ್ಯಾಸಿ ಸ್ಮಿತಹಾಸ್ಯದಿಂದ ಹೇಳಿದರು, ನಿನಗೆ ಉತ್ತರಗಳು ಈಗಾಗಲೇ ಸಿಕ್ಕಿವೆ. ರಾಜನು ಕೇಳಿದನು, ಅದರ ಅರ್ಥ ಏನು? ಸನ್ಯಾಸಿ ಹೇಳಿದರು, ಅತ್ಯಂತ ಮುಖ್ಯವಾದ ಸಮಯ ಇಂದಿನ ಕ್ಷಣ, ಏಕೆಂದರೆ ನಾವು ನಿಯಂತ್ರಿಸಬಲ್ಲ ಸಮಯ ಇದೇ. ನಿನ್ನೆ ಕಳೆದಿದೆ, ನಾಳೆ ಅನಿಶ್ಚಿತವಾಗಿದೆ. ನೀನು ಬೇಗನೆ ಹೋಗಿದ್ದರೆ ಈ ಗಾಯಗೊಂಡ ವ್ಯಕ್ತಿಗೆ ಸಹಾಯ ಮಾಡಲಾಗುತ್ತಿರಲಿಲ್ಲ. ಆದರೆ ನೀನು ಉಳಿದಿದ್ದರಿಂದ ಅವನ ಪ್ರಾಣ ಉಳಿಸಿದೆ ಮತ್ತು ಒಬ್ಬ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡಿದೆ. ಅತ್ಯಂತ ಮುಖ್ಯವಾದ ವ್ಯಕ್ತಿ ನಿನ್ನ ಮುಂದೆ ಇರುವವನು. ನೀನು ಈ ವ್ಯಕ್ತಿಯನ್ನು ನಿರ್ಲಕ್ಷಿಸಿದ್ದರೆ ಅವನು ಸತ್ತಿರುತ್ತಿದ್ದ. ನಾವು ಯಾರನ್ನಾದರೂ ಭೇಟಿಯಾಗುವಾಗ ಆ ಕ್ಷಣದಲ್ಲಿ ಅವನೇ ಅತ್ಯಂತ ಮುಖ್ಯ ವ್ಯಕ್ತಿ, ಏಕೆಂದರೆ ಅವನಿಗೆ ನಮ್ಮ ಸಹಾಯ ಬೇಕಾಗಿರುತ್ತದೆ. ಮತ್ತು ಅತ್ಯಂತ ಮುಖ್ಯವಾದ ಕೆಲಸ ಕರುಣೆ ತೋರಿಸುವುದು. ಕರುಣೆಯಿಂದ ನೀನು ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡಿದೆ, ಒಂದು ಜೀವ ಉಳಿಸಿದೆ ಮತ್ತು ಒಂದು ಮಹತ್ವದ ಪಾಠ ಕಲಿತೆ. ಯಾವ ಶಕ್ತಿಯೂ ಅಥವಾ ಜ್ಞಾನವೂ ಕರುಣೆಗಿಂತ ಶ್ರೇಷ್ಠವಲ್ಲ. ಇದನ್ನೆಲ್ಲ ಕೇಳಿ ರಾಜನು ಭಕ್ತಿಯಿಂದ ತಲೆಯೊಡ್ಡಿದನು. ಅವನು ತನ್ನ ಅರಮನೆಗೆ ಹಿಂದಿರುಗಿ ಜೀವನ ಪೂರ್ತಿ ಕರುಣೆ, ಧೈರ್ಯ ಮತ್ತು ಜ್ಞಾನದಿಂದ ರಾಜ್ಯವಾಳಿದನು. ಅವನ ರಾಜ್ಯ ಶಾಂತಿ ಮತ್ತು ಸುಖದಿಂದ ತುಂಬಿತು, ಯುದ್ಧಗಳಿಂದಲೂ ಅಲ್ಲ, ಸಂಪತ್ತಿನಿಂದಲೂ ಅಲ್ಲ. ಆದರೆ ಅವನು ಸಮಯ, ಜನರು ಮತ್ತು ಒಳ್ಳೆಯತನದ ನಿಜವಾದ ಅರ್ಥವನ್ನು ತಿಳಿದಿದ್ದರಿಂದ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಅತ್ಯಂತ ಮುಖ್ಯವಾದ ಸಮಯ ಈಗಿನ ಕ್ಷಣ, ಏಕೆಂದರೆ ನಾವು ಕಾರ್ಯ ಮಾಡಬಲ್ಲ ಸಮಯ ಇದೇ. ಅತ್ಯಂತ ಮುಖ್ಯವಾದ ವ್ಯಕ್ತಿ ಈಗ ನಮ್ಮ ಮುಂದೆ ಇರುವವನು, ಏಕೆಂದರೆ ಪ್ರತಿಯೊಬ್ಬರಿಗೂ ನಾವು ಒಳ್ಳೆಯದನ್ನು ಮಾಡುವ ಅವಕಾಶ ನೀಡುತ್ತಾರೆ. ಅತ್ಯಂತ ಮುಖ್ಯವಾದ ಕೆಲಸ ಕರುಣೆ ತೋರಿಸುವುದು, ಏಕೆಂದರೆ ಕರುಣೆಯಿಂದ ನಾವು ಶತ್ರುವನ್ನೂ ಸ್ನೇಹಿತನನ್ನಾಗಿ ಮಾಡಬಹುದು, ಗಾಯಗಳನ್ನು ಗುಣಪಡಿಸಬಹುದು ಮತ್ತು ಶಾಂತಿಯನ್ನು ತರಬಹುದು. ಈ ಕಥೆ ನಮಗೆ ಹೇಳುವುದೇನೆಂದರೆ, ಜೀವನದ ಅರ್ಥ ಶಕ್ತಿ ಅಥವಾ ಧನದಲ್ಲಿಲ್ಲ, ಬದಲಾಗಿ ಇತರರಿಗೆ ಸಹಾಯ ಮಾಡುವುದು ಮತ್ತು ಪ್ರತಿಯೊಂದು ಕ್ಷಣವನ್ನು ಅರ್ಥಪೂರ್ಣವಾಗಿಸುವುದರಲ್ಲಿ ಇದೆ.